2020ರ ಜೂನ್ನಲ್ಲಿ ಬರ ಸಿಡಿಲಂತೆ ಒಂದು ಸುದ್ದಿ ಹರಿದಾಡುತ್ತೆ. ಅದೇ ಚಿರಂಜೀವಿ ಸರ್ಜಾ ಅವರ ಸಾವು. ಬದುಕಿ ಬಾಳಬೇಕಿದ್ದ ಚಿರಂಜೀವಿ ಸರ್ಜಾ ಇನ್ನಿಲ್ಲ ಎಂಬ ಸುದ್ದಿ ಅದು. ತುಂಬು ಗರ್ಭಿಣಿಯಾಗಿದ್ದ ಮೇಘನರಾಜ್ ಅವರ ಆಕ್ರಂದನ ಅವತ್ತು ಮುಗಿಲು ಮುಟ್ಟಿದೆ. ಮೇಘನ ಕಣ್ಣೀರು ಕಂಡು ಕರುನಾಡು ಕಣ್ಣೀರು ಹಾಕಿದೆ. ಚಿರು ಅಗಲಿ 5 ವರ್ಷ ಕಳೆದಿದೆ. ಕಳೆದುಕೊಂಡ ನೋವು ಇನ್ನೂ ಅವರ ಮನೆಯವರಿಗೆ ಕಡಿಮೆಯಾಗಿಲ್ಲ, ಕಡಿಮೆಯಾಗೋದೂ ಇಲ್ಲ. ನೆನಪು ಇಂದಿಗೂ ಹಸಿರಾಗಿದೆ. ಇವತ್ತು ಕೂಡ ಒಂದಲ್ಲೊಂದು ರೀತಿಯಲ್ಲಿ ಮೇಘನರಾಜ್ ಅವರು, ಧ್ರುವ ಸರ್ಜಾ ಅವರು ಚಿರು ಅವರನ್ನ ನೆನಪು ಮಾಡ್ಕೊಳ್ತಲೇ ಇರ್ತಾರೆ. ಕೇವಲ ಸರ್ಜಾ ಫ್ಯಾಮಿಲಿ ಮಾತ್ರವಲ್ಲ, ಅವರ ಅಭಿಮಾನಿಗಳು ಮತ್ತು ಚಿತ್ರರಂಗದ ಹಲವರು ಇವತ್ತು ಕೂಡ ಚಿರು ಕುರಿತು ಮಾತನಾಡ್ತಾರೆ. ಅವರ ಜೊತೆ ಕಳೆದ ನೆನಪುಗಳನ್ನ ಮೆಲುಕು ಹಾಕ್ತಾರೆ. ಯಾಕಂದ್ರೆ ಅವರ ವ್ಯಕ್ತಿತ್ವವೇ ಹಾಗಿತ್ತು. ಬೇರೆಯವರಿಗೆ ಗೌರವ ಕೊಡುತ್ತಾ ಎಲ್ಲರ ಜೊತೆ ಸುಲಭವಾಗಿ ಬೆರೆಯುತ್ತಿದ್ರು ಚಿರು. ಇಂಥ ಚಿರಂಜೀವಿ ಸರ್ಜಾ ತಮ್ಮ ಪತ್ನಿ ಮೇಘನರಾಜ್ ಅವರ ಜೊತೆ ಆಟಗಾರ ಚಿತ್ರದಲ್ಲಿ ತೆರೆ ಹಂಚಿಕೊಂಡಿದ್ರು. ಈ ವಿಚಾರ ಎಲ್ಲರಿಗೂ ಗೊತ್ತು. ಆದ್ರೆ ಮದುವೆ ನಂತರ ಮತ್ತೆ ಚಿರು ಹಾಗೂ ಮೇಘನಾ ಅವರು ಒಂದು ಸಿನಿಮಾ ಮಾಡಬೇಕಿತ್ತು. ಈ ವಿಚಾರ ತಿಳಿದಿದ್ಯಾ? ನಿರ್ದೇಶಕ ರಘುರಾಮ್ ಡಿಪಿ ಅವರು ಚಿರು ಮತ್ತು ಅಂದಿನ ತುಂಬು ಗರ್ಭಿಣಿ ಮೇಘನರಾಜ್ ಅವರೊಂದಿಗೆ ಮಾಡಬೇಕಿದ್ದ ಅಪೂರ್ಣ ಸಿನಿಮಾದ ಕನಸನ್ನ ಹಂಚಿಕೊಂಡಿದ್ದಾರೆ. 2019ರ ಜನವರಿಯಲ್ಲಿ ರಘುರಾಮ್ ಅವರು ಆಕ್ಷನ್ ಕತೆಗಿಂತ ಭಿನ್ನವಾದ ಗಂಡ ಹೆಂಡತಿಯ ವಾಸ್ತವ ಪ್ರೇಮ ಕಥೆಯ ಸ್ಕ್ರಿಪ್ಟನ್ನ ಚಿರುವಿಗೆ ವಿವರಿಸಿದಾಗ ಚಿರು ಅದನ್ನ ಉತ್ಸಾಹದಿಂದ ಒಪ್ಕೊಂಡಿದ್ರು. ಇದೇ ನಮಗೆ ಬೇಕಾಗಿದ್ದ ಸ್ಕ್ರಿಪ್ಟ್ ಎಂದು ಭಾವುಕರಾದ್ರು. ಸಂಕ್ರಾಂತಿಯ ದಿನದಂದು ಚಿರು ಅವರ ಒತ್ತಾಯದ ಮೇರೆಗೆ ಮೇಘನರಾಜ್ ಮತ್ತು ಪ್ರಮೀಳಾ ಜೋಶಾಯ್ ಅವರು ಕತೆ ಕೇಳಿದ್ರು ಮತ್ತು ಅದರ ತೀವ್ರ ಭಾವನಾತ್ಮಕತೆಯಿಂದ ಇಬ್ಬರು ಕಣ್ಣೀರಿಟ್ರು. ಆದರೆ ಕಥೆಯ ದುರಂತ ಕ್ಲೈಮ್ಯಾಕ್ಸ್ನಲ್ಲಿ ನಾಯಕ ಮೃತಪಟ್ಟು ಮಗು ಅನಾಥವಾಗುವುದನ್ನ ಪ್ರಮೀಳಾ ಜೋಶಾಯ್ ವಿರೋಧಿಸಿ ಹ್ಯಾಪಿ ಎಂಡಿಂಗ್ ಮಾಡುವಂತೆ ಮನವಿ ಮಾಡಿದ್ರು. ಆಗ ಚಿರು, ಇದು ಸಿನಿಮಾ, ನಿಜ ಜೀವನದಲ್ಲಿ ಹಾಗಿಲ್ಲ ಎಂದು ತಾಯಿ ಮತ್ತು ಅತ್ತೆಗೆ ಧೈರ್ಯ ತುಂಬಿದ್ರು. ರಘುರಾಮ್ ಅವರ ಹೆಗಲ ಮೇಲೆ ಕೈ ಹಾಕಿ ಮಗು ಮತ್ತು ಹೆಂಡತಿ ಸುಖವಾಗಿರುವ ಮತ್ತೊಂದು ಹ್ಯಾಪಿ ಎಂಡಿಂಗ್ ಅನ್ನ ಶೂಟ್ ಮಾಡುವಂತೆ ಪ್ರೀತಿಯಿಂದ ಕೇಳಿಕೊಂಡಿದ್ರು. ಈ ಚಿತ್ರವನ್ನ ಅವರ ವಿವಾಹ ವಾರ್ಷಿಕೋತ್ಸವ ದಿನವಂದು ಘೋಷಿಸುವಂತೆ ತೀರ್ಮಾನವನ್ನ ಕೈಗೊಳ್ಳಲಾಯಿತು. ಆದರೆ ದುರಾದೃಷ್ಟವಶಾತ್ ಸಿನಿಮಾದ ಕಥೆಯಲ್ಲಿ ನಾಯಕ ಕಣ್ಮುಚ್ಚುವ ರೀತಿಯಲ್ಲೇ ಚಿರು ಅವರ ನಿಜ ಜೀವನದಲ್ಲೂ ಅದು ಮರುಕಳಿಸಿದೆ. ಇದು ನಿಜ ಜೀವನದಲ್ಲೂ ನಡೆದಿರುವುದು ಅತ್ಯಂತ ವಿಪರ್ಯಾಸ ಮತ್ತು ನೋವಿನಿಂದ ಕೂಡಿದೆ.